Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
Down, 5, 3, 2, 1. Let's go, Bengaluru! Smile, wave ಮಾಡಿ, ಎಲ್ರಿಗೂ ವೇವ್ ಮಾಡಿ. Enjoy, have fun, enjoy the run. Wave for the cameras, wave for Bengaluru, wave to Vidhana Soudha. Let's make sure you all have a good run. Smile, enjoy, happy. Enjoy the Karnataka Police Band. Enjoy the horsepower across the track. Enjoy this run. This is for us, the runners of Bengaluru. Wave, wave as you pass by. Have a good run, ladies and gentlemen. Yes. Karnataka Police ke Jai. Come on. Let's go, let's go, let's go. Come on, Bengaluru, energy barli. Yes. Thank you to the Karnataka Police Band. Thank you to the State Bank of India. Thank you so much. Yes. Police energy barli. Come on. ನಿಮ್ಮ ಎನರ್ಜಿ ಮುಖ್ಯ. ನಿಮಗೋಸ್ಕರ ನಮ್ಮ ಹೆಮ್ಮೆ, our pride. Wave. Thank you. Yes. Enjoy, ಮಜಾ ಮಾಡಿ. Have a happy run. Smile. Come on, Bengaluru. Come on, come on. No jogging. ಹೋಗ್ಲಿ. Come on, come on. Let's go. Enjoy your run.
5 kilometre ಓಟದ ಸ್ಪರ್ಧೆ ಇದೀಗ ಆರಂಭವಾಗಿದೆ. ವೇದಿಕೆಯ ಮೇಲೆ ಸನ್ಮಾನ್ಯ ಗೃಹ ಸಚಿವರು ಡಾಕ್ಟರ್ ಜಿ Parameshwar ಅವರು, ಶ್ರೀ ಗೋವಿಂದರಾಜು ಅವರು ರಾಜಕೀಯ ಕಾರ್ಯದರ್ಶಿಗಳು ಹಾಗೂ ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ನ ಅಧ್ಯಕ್ಷರು, ಕರ್ನಾಟಕ ಪೊಲೀಸ್ನ ಮುಖ್ಯಸ್ಥರು ಡಿಜಿ ಮತ್ತು ಐಜಿಪಿ ಡಾಕ್ಟರ್ ಅಲೋಕ್ ಮೋಹನ್ ರವರು, ಬೆಂಗಳೂರು ನಗರ police ಕಮಿಷನರ್ ಶ್ರೀ ಬಿ ದಯಾನಂದರವರು, Shrimati Juhi Smita Sinha, chief general manager SBI ಪ್ರಾಯೋಜಿತ ಕಾರ್ಯಕ್ರಮ ಶ್ರೀಮತಿ ಶಶಿಕಲಾ, ಡಾಕ್ಟರ್ ಶಶಿಕಲಾ ದಯಾನಂದ್ ಅವರು ಸಹ ಉಪಸ್ಥಿತರಿದ್ದಾರೆ. ಅನೇಕ ವರಿಷ್ಠ ಅಧಿಕಾರಿಗಳು, ಡಾಕ್ಟರ್ MA Saleem, DGP CID. ಹೀಗೆ ಆರಂಭವಾದ ವಿಧಾನಸೌಧದ ಬೃಹತ್ ಮೆಟ್ಟಿಲುಗಳಿಂದ ಆರಂಭವಾದ ಸ್ಪರ್ಧೆ ಈಗ ತಾವು ಮುಂದೆನೂ ನೋಡಬಹುದು. ಹೈಕೋರ್ಟ್ ಹಾಗೂ ವಿಧಾನಸೌಧದ ಮಧ್ಯಭಾಗದಲ್ಲಿ ಅನೇಕ ಸ್ಪರ್ಧಿಗಳು, ಓಟಗಾರರು ಭಾಗವಹಿಸಿ ಓಡ್ತಾ ಇದ್ದಾರೆ. ಹೀಗೆ ಮುಂದುವರಿಯುವ ಸ್ಪರ್ಧೆ ಕಬ್ಬನ್ ಪಾರ್ಕ್, ಹಡ್ಸನ್ ಸರ್ಕಲ್, ಬೆಂಗಳೂರಿನ ಪ್ರತಿಷ್ಠಿತ ಸ್ಥಳಗಳಿಂದ ಹಾಯ್ದು ಮತ್ತೆ ವಿಧಾನಸೌಧಕ್ಕೆ ಬಂದು ಸೇರಲಿದೆ. ಅಲ್ಲಲ್ಲಿ ವಾದ್ಯ ವೃಂದದ ತಂಡಗಳು, police ಅಶ್ವಗಳು ನಿಮ್ಮನ್ನು ಹುರಿದುಂಬಿಸಲು, ನಿಮ್ಮನ್ನು ಪ್ರೋತ್ಸಾಹಿಸಲು ಉಪಸ್ಥಿತರಿವೆ.
ಕರ್ನಾಟಕ ರಾಜ್ಯ ಪೊಲೀಸ್ನ ಪ್ರತಿಯೊಬ್ಬ ಅಧಿಕಾರಿ ಸಿಬ್ಬಂದಿ ಕರ್ನಾಟಕದ ಸುರಕ್ಷತೆಗಾಗಿ ಹಗಲಿರುಳು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಅವರ ಗೌರವಾರ್ಥವೂ ಸಹಿತ ಈ ಕ್ರೀಡೆಯನ್ನ, ಈ ಓಟವನ್ನ ಆಯೋಜಿಸಲಾಗಿದೆ. ಸುರಕ್ಷಿತ ಕರ್ನಾಟಕ, ಸುರಕ್ಷಿತ ಬೆಂಗಳೂರು, ಸೈಬರ್ ಸೇಫ್ ಕರ್ನಾಟಕ, ಹಸಿರು ಬೆಂಗಳೂರು, ಹಸಿರು ಕರ್ನಾಟಕ. 1930 ಸೈಬರ್ ಅಪರಾಧಗಳಿಗೆ ತಾವು ಅಲ್ಲಿ ಕಂಪ್ಲೇಂಟ್ ಅನ್ನ ಕೊಡಬಹುದು. ಅದೇ ರೀತಿ ಸಾರ್ವಜನಿಕ ಸರ್ವಕಾಲಿಕ ನಂಬರ್ 112 police ತುರ್ತು ಸಹಾಯಗಳಿಗಾಗಿ, ವೈದ್ಯಕೀಯ ಸಹಾಯಗಳಿಗಾಗಿ, ಅಗ್ನಿಶಾಮಕ ಸಹಾಯಗಳಿಗಾಗಿ 112. ನಮ್ಮ police ನಮ್ಮ ಹೆಮ್ಮೆ. ಈ ಸ್ಪರ್ಧೆ ವಯೋವೃದ್ಧರಾದಿಯಾಗಿ ಮಕ್ಕಳೊಂದಿಗೆ ತಾಯಂದಿರು ಸಹಿತ ಭಾಗವಹಿಸಿರುವುದನ್ನು ನಾವು ಕಾಣ್ತಾ ಇದ್ದೇವೆ. ಅತ್ಯುತ್ತಮವಾದ ಸ್ಪರ್ಧೆ, ಓಟ ಆರಂಭವಾಗಿದೆ. ಕಿರಿಯರಿಂದ ಹಿಡಿದು ಹಿರಿಯವರೆಗೂ ಎಲ್ಲರೂ ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ಇದನ್ನ ಯಶಸ್ವಿಗೊಳಿಸಲು ಅಣಿಯಾಗ್ತಾ ಇದ್ದಾರೆ. ಕರ್ನಾಟಕದಾದ್ಯಂತ ಈಗಾಗಲೇ ತಿಳಿಸಿರುವಂತೆ ಸರಿಸುಮಾರು 1.5 ಲಕ್ಷಕ್ಕೂ ಅಧಿಕ ಸಂಖ್ಯೆಯ ನಾಗರಿಕರು ಪೊಲೀಸರೊಂದಿಗೆ ಕೈ ಜೋಡಿಸಿರುವುದು. ವಿಶೇಷವಾಗಿ SBI Shrimati Juhi Smita Sinha, chief general manager ಅವರ ನೇತೃತ್ವದಲ್ಲಿ ಈ ಒಂದು ಓಟದ ಕಾರ್ಯಕ್ರಮಕ್ಕೆ 10K 5K ಕಾರ್ಯಕ್ರಮಕ್ಕೆ ಸ್ಪಾನ್ಸರ್ಶಿಪ್ ಅನ್ನ ನೀಡಿದೆ. ಮುಂದಿನ ದಿನಗಳಲ್ಲಿ 50 ಲಕ್ಷದಿಂದ.